ಪ್ರಿಯ ವೀಕ್ಷಕರೇ ನಮಸ್ಕಾರ. alemarimanasu motivation ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಜೀಬ್ರಾ ಜೀಬ್ರಾ ಕನ್ನಡ ವರ್ಷನ್ ನೋಡಿದೆ ಸ್ನೇಹಿತರೆ, ಅದರ ಬಗ್ಗೆ ಒಂದೆರಡು ಮಾತನ್ನ ಹೇಳಬೇಕು ಅನ್ನಿಸ್ತು. ಆ ಕಾರಣಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಜೀಬ್ರಾ ಹೆಸರು ಕೇಳಿದ್ರೇ ಒಂದು ವಿನೂತನ ವಿನೂತನವಾದಂಥ ಒಂದು ಹೊಸ ಫೀಲಿಂಗ್ ಕೊಡುತ್ತೆ. ಆ ನ್ಯೂ ಫೀಲಿಂಗ್ ಬರುತ್ತಲ್ಲ, ಆ ನ್ಯೂ ಫೀಲಿಂಗ್ಗೆ ನ್ಯೂ ಏಜ್ಗೆ ಹೊಂದುವಂಥ, ಈ ಡಿಜಿಟಲ್ ಏಜ್ ಏಜ್ಗೆ ಡಿಜಿಟಲ್ ಯುಗಕ್ಕೆ ಹೊಂದುವಂಥ ಫೀಲಿಂಗ್ ಕೊಡುತ್ತೆ. ಕಥಾವಸ್ತು ಕೂಡ ಕಥಾವಸ್ತು ಕೂಡ ಅದೇ ಫೀಲಿಂಗ್ ಕೊಡುತ್ತೆ. ಈಗ ಬ್ಯಾಂಕ್ ಫ್ರಾಡ್ನ ಫ್ರಾಡ್ ಫ್ರಾಡ್ಗಳನ್ನ ನೋಡಿದ್ದೀವಿ ನಾವು, ಬ್ಯಾಂಕಿಂಗ್ ಫ್ರಾಡ್ಗಳನ್ನೆಲ್ಲ. ಈ ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ಇರ್ತಕ್ಕಂಥ ಈ ಲೂಪ್ ಹೋಲ್ಸ್ಗಳನ್ನೇ ಬಳಸ್ಕೊಂಡು ಫ್ರಾಡ್ ಹೇಗೆ ಮಾಡ್ಬೋದು ಅನ್ನೋದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ ಸ್ನೇಹಿತರೆ. ಇಲ್ಲಿ ಮಧ್ಯಮ ವರ್ಗದ ಕುಟುಂಬದ ಇಬ್ಬರು ಸ್ವಾತಿ ಮತ್ತು ಸೂರ್ಯ ಅನ್ನುವಂಥವ್ರು ಬ್ಯಾಂಕ್ ಎಂಪ್ಲಾಯೀಸು. ಈ ಸ್ವಾತಿ ಯಾರಿಗೋ ಟ್ರಾನ್ಸ್ಫರ್ ಮಾಡಬೇಕಾಗಿರ್ತಕ್ಕಂಥ ಹಣ ಬೈ ಚಾನ್ಸ್ ಒಂದು ನಂಬರ್ ಮಿಸ್ ಆಗಿ ಬೇರೆಯವ್ರು ಯಾರಿಗೋ ಹೊರಟೋಗ್ಬಿಡುತ್ತೆ. ಅವಳು ಒದ್ದಾಡ್ತಾಳೆ, ತಾನು ಕೆಲಸ ಕಳ್ಕೊಳ್ಬೇಕಾಗುತ್ತಲ್ಲ, ಜೀವನವೇ ನಷ್ಟವಾಗುತ್ತಲ್ಲ, ಏನು ಮಾಡೋದು ಅಂತ ಅವಳ ಕಷ್ಟ ನೋಡ್ನಾರ್ದೇ ಅವನ ಕ್ಲೋಸ್ ಫ್ರೆಂಡ್ ಅವನು ಸೂರ್ಯ ಅಂತೇಳಿ ಆತ ಬ್ಯಾಂಕಿಂಗ್ ಲೂಪ್ ಹೋಲ್ಸ್ನ ತುಂಬ ಚೆನ್ನಾಗಿ ಅರ್ದು ಕುಡ್ದಿರ್ತಕ್ಕಂಥವನು ಅವನು. ಈ ಕಾನೂನಿನ ಲೂಪ್ ಹೋಲ್ಸ್ಗಳೇ ಕಾನೂನ ಬ್ರೇಕ್ ಮಾಡೋದಕ್ಕೆ ಅವಕಾಶಗಳನ್ನು ಕೊಡ್ತವೆ, ಕಾನೂನನ್ನ ಮುರಿಯೋದಕ್ಕೆ. ಆ ಲೂಪ್ ಹೋಲ್ಸ್ಗಳನ್ನ ಕಂಡಿಡ್ ಕಂಡಿಡ್ಕೊಂಡಿರ್ತಕ್ಕಂಥ ಈ ಎಂಪ್ಲಾಯೀಸ್ಗಳು ಯಾವ ರೀತಿ ಮ್ಯಾನಿಪುಲೇಟ್ ಮಾಡ್ಬೋದು, ಫ್ರಾಡುಲೆಂಟ್ ವೇನಲ್ಲಿ ಯಾವ ರೀತಿ ಮತ್ತೊಬ್ಬರ ಹಣವನ್ನು ಟ್ರಾನ್ಸ್ಫರ್ ಮಾಡಿ ಹೇಗೆಲ್ಲ ಬಚಾವಾಗ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸ್ನೇಹಿತರೆ. ಜೊತೆಗೆ ಇದು ಇವತ್ತಿನ ಸಿನಿಮಾ ಸಬ್ಜೆಕ್ಟ್ಗೆ ಬಹಳ ವಸ್ತು ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತು ದಿನನಿತ್ಯ ನಾವು ಮೊಬೈಲ್ಗಳಲ್ಲೂ ಕೂಡ ಏನೆಲ್ಲ ಆಸೆ ಆಮಿಷಗಳನ್ನ ಹುಟ್ಟಿಸಿ ಎಂತೆಂಥ ಬುದ್ಧಿವಂತರೇ ಮೋಸವಾಗುವಂಥ ಮೋಸ ಹೋಗುವಂಥ ಸಿಚುಯೇಷನ್ಗಳನ್ನ ನಾವು ಕಂಡಿದ್ದೀವಿ. ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿರ್ತಕ್ಕಂಥದ್ದನ್ನ ಕೂಡ ಓದ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೋಡ್ತಾ ಇರ್ತೀವಿ. ಇದನ್ನ ನೋಡಿದಾಗ ಈ ಸಿನಿಮಾನ, ಈ ಕಥಾವಸ್ತುನಲ್ಲಿ ಎಣೆದಿರೋ ಸನ್ನಿವೇಶಗಳನ್ನ ನೋಡಿದಾಗ ಬಹಳ ಸತ್ಯ ಅನಿಸುತ್ತೆ.
ಇವತ್ತಿನ ಏನು ನಡೀತಾ ಇದೆ ಈ ನ್ಯೂ ಏಜ್ನಲ್ಲಿ, ಈ ಡಿಜಿಟಲ್ ಯುಗದಲ್ಲಿ ಅದನ್ನು ಪಕ್ಕಾ ತೋರಿಸಿದ್ದಾರೆ. ಕಾನೂನನ್ನ ಎಲ್ಲೇ ಆಗಲಿ ಯಾವುದೇ ವ್ಯವಸ್ಥೆನಲ್ಲಿ ಚೆನ್ನಾಗಿ ತಿಳ್ಕೊಂಡ್ರೆ ಆ ಕಾನೂನಿನ ಲೂಪ್ ಹೋಲ್ಸ್ನ ಬಳಸ್ಕೊಂಡು ಹೇಗೆಲ್ಲ ಮೋಸ ಮಾಡ್ಬೋದು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಒಂದು ಸನ್ನಿವೇಶ ಇದರಲ್ಲಿ ಬರುತ್ತೆ. ಎನ್ ಆರ್ ಐಗಳು ಕೂಡ ಅಕೌಂಟ್ಸ್ ಓಪನ್ ಮಾಡಿರ್ತಾರೆ ಬ್ಯಾಂಕಲ್ಲಿ. ಎಷ್ಟೋ ಜನ ಆಪರೇಟ್ ಮಾಡದೆ ಬಿಟ್ಬಿಟ್ಟಿರ್ತಾರೆ, ಅಕೌಂಟ್ಸ್ ಡಿಆಕ್ಟಿವೇಟ್ ಆಗಿ ಆಗ್ಬಿಟ್ಟಿರ್ತವೆ. ಡಿಆಕ್ಟಿವೇಟ್ ಆಗಿರ್ತಕ್ಕಂಥ ಅಕೌಂಟ್ಗಳನ್ನ ಆಕ್ಟಿವೇಟ್ ಮಾಡೋದು ಹೇಗೆ, ಫ್ರಾಡುಲೆಂಟ್ ಮೆಥಡ್ನಲ್ಲಿ ವೇನಲ್ಲಿ I D create ಮಾಡೋದು ಹೇಗೆ, ಇಮೇಲ್ I D create ಮಾಡೋದು ಹೇಗೆ, ಮತ್ತು ಅದೇ ಹೆಸರಿನಲ್ಲಿ ಆಧಾರ್ ಕಾರ್ಡ್ ಸೃಷ್ಟಿ ಮಾಡೋದು, ಅದೇ ಹೆಸರಿನಲ್ಲಿ ಸಿಮ್ ಕಾರ್ಡನ್ನು ತಗೊಳ್ಳುವಂಥದ್ದು, ಅವ್ರಿಗೆ ಅವ್ರ ಸ್ನೇ ಅವ್ರ ಅದೇ ಹೆಸರಿಗೆ ಹೋಗುವಂಥ ಒ ಟಿ ಪಿ ತಮ್ಮ ಸ್ನೇಹಿತರ ಕೈನಲ್ಲೇ ಎಲ್ಲ ಡಾಕ್ಯುಮೆಂಟ್ ಇರ್ತದೆ, ಅವ್ರ ತಾವೇನೆ ಈ ಮೊಬೈಲ್ ವ್ಯವಸ್ಥೆ ಇರ್ತದೆ, ಅವ್ರಿಗೆ ಇದು ಫೋನ್ ಕಾಲ್ ಹೋಗುತ್ತೆ, ಒ ಟಿ ಪಿ ಹೋಗುತ್ತೆ. ತಿರ್ಗಾ ಆ ಆ ಮೆಥಡಲ್ಲಿ ಯಾವ ರೀತಿ ಹಣನ ಟ್ರಾನ್ಸ್ಫರ್ ಮಾಡ್ಕೋಬೋದು, ಸತ್ತೋಗಿರ್ತಕ್ಕಂಥ ಇನ್ನಾಪ್ ಇನ್ನಾಪರೇಟಿವ್ ಅಕೌಂಟ್ಗಳನ್ನ ಆಕ್ಟಿವೇಟ್ ಮಾಡಿ ಯಾವ ರೀತಿ ಎಲ್ಲ ಮಾಡ್ಬೋದು ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನೊಂದು ಸ್ನೇಹಿತರೆ, ಈಗ ಎಷ್ಟೋ ಜನ ಅಕೌಂಟ್ ಓಪನ್ ಮಾಡಿ ಹಣನ ಡೆಪಾಸಿಟ್ ಮಾಡಿ ಬ್ಯಾಂಕಲ್ಲಿ ನಂತರ ಕಾಲವಾಗ್ಬಿಟ್ಟಿರ್ತಾರೆ. ಏನೋ ಕಾಲಾಂತರ ಕಾರಣಾಂತರದಿಂದ ಅವರು ನಾಮಿನಿ ಮಾಡಿರೋದಿಲ್ಲ ಸರಿಯಾಗಿ, ಆಮೇಲೆ ಮಾಡೋಣ ಅಂತ ತಿಳ್ಕೊಂಡಿರ್ತಾರೆ, ಅಚಾನಕ್ಕಾಗಿ ಆಕಸ್ಮಿಕವಾಗಿ ಸತ್ತೋಗ್ಬಿಟ್ಟಿರ್ತಾರೆ. ಅಂಥ ಡೆಡ್ ಅಕೌಂಟ್ಗಳೇ ತುಂಬ ಇರ್ತವೆ. ಅದರಲ್ಲಿ ಡೆಪಾಸಿಟ್ ಕೋಟ್ಯಾಂತರ ರೂಪಾಯಿ ಬಿದ್ದಿರುತ್ತೆ, ಆದರೆ ನಾಮಿನಿ ಇರಲ್ಲ. ಅಂಥ ಡೆಡ್ ಅಕೌಂಟ್ಗಳನ್ನೆಲ್ಲ ಡೆಡ್ ಅಕೌಂಟಲ್ಲಿ ಡೆಪಾಸಿಟ್ ಇರ್ತಕ್ಕ ಇಟ್ಟಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಹಣನ ಹೇಗೆಲ್ಲ ದುರುಪಯೋಗ ಮಾಡ್ಕೋಬೋದು, ಇದನ್ನ ಈ ವ್ಯವಸ್ಥೆ ಮೂಲಕನೇ ಹೇಗೆಲ್ಲ ಹವಾಲ ಮೂಲಕ ಬಳಸ್ಬೋದು. ಈ ಹವಾಲ ಅಂದೇಟ್ಗೆ ನಮಗೆ ಹರ್ಷದ್ ಮೆಹ್ತಾ ಎಲ್ಲ ನೆನಪಿಗೆ ಬರ್ತಾರೆ. ಈ ರಾಜಕೀಯ ಲಿಂಕ್ ಮೂಲಕ ಈ ರಾಜಕೀಯಕ್ಕೆ ಈ ಹಣಗಳನ್ನ ಹೇಗೆ ಬಳಸ್ಕೋಬೋದು, ಹಣಕ್ಕೂ ರಾಜಕಾರಣಕ್ಕೂ ಹಣಕ್ಕೂ ರಾಜಕಾರಣಕ್ಕೂ ಮತ್ತೆ ಹವಾಲಾಗೂ ಲಿಂಕ್ನ ತಗೊಂಬರ್ತಾರೆ ಅಲ್ಲಿ. ಜೊತೆಗೆ ಈ ಫ್ರಾಡುಲೆಂಟ್ ಮೆಥಡಲ್ಲಿ ಡಾಕ್ಯುಮೆಂಟ್ ತಯಾರು ಮಾಡೋದ ಮಾಡುವಂಥ ಪ್ರಯತ್ನಗಳನ್ನೆಲ್ಲ ಮಾಡ್ತಾರಲ್ಲ, ಅವಾಗ ಈ ತೆಲುಗಿ ಸತ್ತೋಗ್ಬಿಟ್ನಲ್ಲ, ಈ ಚಾ ನಕಲಿ ಚಾ ಚಾಪಕಾಗದ ಹಗರಣದಲ್ಲಿ ಸಿಕ್ಕಾಕೊಂಡು ಆ ತೆಲುಗಿ ಜ್ಞಾಪಕ ಬರ್ತಾನೆ, ಹರ್ಷದ್ ಮೆಹ್ತಾ ನೆನಪಿಗೆ ಬರ್ತಾನೆ. ಆಮೇಲೆ ಸ್ಟಾಕ್ ಎಕ್ಸ್ಚೇಂಜ್, ಸ್ಟಾಕ್ ಮಾರ್ಕೆಟ್ನಲ್ಲಿ ಯಾವ ರೀತಿ ಮ್ಯಾನಿಪುಲೇಟ್ ಮಾಡ್ಬೋದು, ಇದನ್ನೆಲ್ಲ ತುಂಬ ಚೆನ್ನಾಗಿ ಎಣೆದಿದ್ದಾರೆ. ಇದೆಲ್ಲ ಒಂದು ವೈಟ್ ಕಾಲರ್ ಡಾನ್ಗಳನ್ನ, ವೈಟ್ ಕಾಲರ್ ಡಾನ್ಗಳು, ಹೊಸ ಅತ್ಯಾಧುನಿಕ ಕ್ರಿಮಿನಲ್ಸ್ಗಳು ಹೈಟೆಕ್ಕಾಗಿ ಯಾವ್ಯಾವ ರೀತಿಯಲ್ಲಿ ನಡೆಸ್ತಾರೆ ಈ ಚಿತಾವಣೆಗಳನ್ನ, ಈ ಮೋಸಗಾರಿಕೆನ ಅನ್ನೋದನ್ನು ಭಾಳ ಅಚ್ಚುಕಟ್ಟಾಗಿ ಈ ತಾಂತ್ರಿಕ ಯುಗದಲ್ಲಿ ನಡೆಯುವಂಥ ಈ ವಿರ್ಚುವಲ್ ವಿರ್ಚುವಲ್ ಮೆಥಡ್ನಲ್ಲಿ ಅಮೂರ್ತವಾಗಿ ಹೇಗೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೋಬೋದು, ಹೇಗೆಲ್ಲ ಗೋಲ್ಮಾಲ್ ಮಾಡ್ಬೋದು, ಹೇಗೆಲ್ಲ ರಾ ಬ್ಯಾಂಕಿಂಗ್ ರಾಬರಿ, ಇದೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸ್ನೇಹಿತರೆ. ಇದು ಬಂದು ಮಲ್ಟಿ ಲ್ಯಾಂಗ್ವೇಜ್ನಲ್ಲಿ ಮಲ್ಟಿ ಸ್ಟಾರ್ಡಮಲ್ಲಿ ತಯಾರಾಗಿರ್ತಕ್ಕಂಥ ಸಿನಿಮಾ ಜೀಬ್ರಾ. ಕನ್ನಡದಿಂದ ನಮ್ಮ ಡಾಲಿ ಧನಂಜಯ್ ನಟಿಸಿದ್ದಾರೆ. ಈತ ವೈಟ್ ಕಾಲರ್ ಡಾನ್ ಆಗಿ ತುಂಬ ಚೆನ್ನಾಗಿ ನಟಿಸಿದ್ದಾನೆ. ಸತ್ಯರಾಜ್, ಸತ್ಯದೇವ್ ಕೂಡ ತುಂಬ ಚೆನ್ನಾಗಿ ಕ್ಯಾಸ್ಟಿಂಗ್ ಮಾಡಿದ್ದಾರೆ. ಜೊತೆಗೆ ಇದು ಕ್ರೈಮ್ ಥ್ರಿಲ್ಲರ್ ಕಾಮಿಡಿ ಇರ್ತಕ್ಕಂಥ ಮೂವಿ, ಬಹಳ ರಿಚ್ ಆಗಿದೆ. ದೃಶ್ಯ ಭಾಳ ಶ್ರೀಮಂತವಾಗಿ ಬಂದಿದೆ, ಭಾಳ ಫಾಸ್ಟಾಗಿ ಮೂವ್ ಆಗುತ್ತೆ. ಸಿನಿಮಾಟೋಗ್ರಫಿ ಸಿನಿಮಾಟೋಗ್ರಫಿ ಭಾಳ ಚೆನ್ನಾಗಿದೆ. ಎಡಿಟಿಂಗ್ ಭಾಳ ಅಚ್ಚುಕಟ್ಟಾಗಿದೆ. ರವಿ ಬಸ್ರೂರವರ ಸಂಗೀತ, ಮ್ಯೂಸಿಕ್ ಬಂದು ಪರವಾಗಿಲ್ಲ, ತೀರಾ ಅತಿಯಾದ ಅಬ್ಬರ ಏನು ಅನ್ಸಲ್ಲ, ಪರವಾಗಿಲ್ಲ ಅನ್ನೋ ಮಟ್ಟಕ್ಕೆ ಅದು ಕೂಡ ಚೆನ್ನಾಗಿದೆ. ಒಟ್ಟಾರೆಯಾಗಿ ಸಿನಿಮಾ ಭಾಳ ಚೆನ್ನಾಗಿದೆ. ಒಟ್ಟಿನಲ್ಲಿ ಇಲ್ಲಿ ನಡೀತಕ್ಕಂಥದ್ದು ಎಲ್ಲ mind game, high tech cinema ಅಂತ ಹೇಳ್ಬೋದು ಇದನ್ನ. ಭಾಳ ಚೆನ್ನಾಗಿ ತೋರಿಸಿದ್ದಾರೆ ಸ್ನೇಹಿತರೆ. ಇದನ್ನ ನೋಡಿ ಆನಂದಿಸಿ. ಒಂದ್ ಒಂದ್ಸರಿ ಯಾರೇ ಆದರೂ ಇದು ಈ ಸಿನಿಮಾ ಕ್ಲಾಸ್ಗೂ ಸರಿ ಮಾಸ್ಗೂ ಸರಿ, ಇವತ್ತಿನ ಪರಿಸ್ಥಿತಿಗೆ, ಆಧುನಿಕತೆಗೆ, ಈ ಡಿಜಿಟಲ್ ಯುಗಕ್ಕೆ, ಈ ತಾಂತ್ರಿಕತೆಗೆ ಹೊಂದ್ಕೊಳ್ಳುವಂಥದ್ದು. ಈಗ ವಾಸ್ತವದಲ್ಲಿ ಏನೆಲ್ಲ ಈ ತಂತ್ರಾಂಶಗಳನ್ನ ಬಳಸಿ ಏನೆಲ್ಲ ಮಾಡ್ತಾರೆ, ಏನೆಲ್ಲ ಮಾಡುವ ಸಾಧ್ಯತೆಗಳಿವೆ, ಎಲ್ಲ ಸಾಧ್ಯತೆಗಳ ಒಂದು ಭಾಗ, ನೂರಾರು ಸಾಧ್ಯತೆಗಳಿವೆ. ಆ ಸಾಧ್ಯತೆಗಳಲ್ಲಿ ಹೈಟೆಕ್ ಆಗಿ ನಡೆಯುವಂಥ ಒಂದು ಫ್ರಾಡುಲೆಂಟ್ ಮೆಥಡ್, ಫ್ರಾಡುಲೆಂಟ್ ವೇನ ತೋರಿಸಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಈಶ್ವರ್ ಕಾರ್ತಿಕ್ ನಿರ್ದೇಶನ ಬಹಳ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಕತೆ ಕೂಡ ಅಷ್ಟೇ ಚೆನ್ನಾಗಿ ಹೆಣೆದಿದ್ದಾರೆ. ಈ ಈ ವಿಷಯಗಳನ್ನೇ ಇಟ್ಟುಕೊಂಡು ಒಂದು ಕಥಾ ಅಂದ್ರನ್ನ ಚೆನ್ನಾಗಿ ಹೆಣೆದಿದ್ದಾರೆ. ಇದು ಕಮರ್ಷಿಯಲ್ ಎಲಿಮೆಂಟೇ ಇದ್ರೂ ಕೂಡ ಮಾಸು ಕ್ಲಾಸು ಎರಡಕ್ಕೂ ಹೊಂದುವಂಥದ್ದು. ಯಾ ಒಂದು ಸಾರಿ ನೋಡಿ ಆನಂದಿಸೋದ್ರಲ್ಲಿ ಯಾವುದೇ ಇದೇನಿಲ್ಲ, ತೊಂದರೆ ಇಲ್ಲ. ಅಚ್ಚುಕಟ್ಟಾಗಿ ನೋಡಿ ಬರ್ ನೋಡಿ ಬರ್ಬೋದು, ಏನು ಬೇಸರ ಅನಿಸೋದಿಲ್ಲ.
ಎರಡು ಮುಕ್ಕಾಲು ಗಂಟೆ ಹೋಗೋದು ಕೂಡ ಗೊತ್ತಾಗೋದಿಲ್ಲ. ಭಾಳ ರಿಚ್ ಆಗಿದೆ, ಅದ್ಧೂರಿಯಾಗಿದೆ. ಫೋಟೋಗ್ರಫಿನೂ ಅಷ್ಟೇ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ನಮಸ್ಕಾರ.